ಹಲೋ ಎವ್ರಿವಾನ್, ಬರ್ರಿ ಇವತ್ತ ಹೆಲ್ದಿ ಆಮೇಲೆ ಟೇಸ್ಟಿ ಅಂದ ಸೋರೆಕಾಯಿ ಅಥವಾ ಲೋಕಿದ ಕೋಫ್ತಾ ಮಾಡೋಣಂತ. ಮುಂಚೆ ಒಂದು ಸೋರೆಕಾಯಿ ತಗೊಂಡ ಅದನ್ನು ಚಂದಾಗಿ ಪೀಲ್ ಮಾಡ್ಕೊಂಡ ಅದನ್ನು ಹೆರ್ಕೋಬೇಕು ಅಥವಾ ಗ್ರೇಟ್ ಮಾಡ್ಕೋಬೇಕು. ಆಮೇಲೆ ಅದ್ರೊಳಗೆ ಇದ್ದಿದ್ದ ನೀರಿನ ಅಂಶ ಎಲ್ಲ ಒಂದು ಬಟ್ಟೆಯೊಳಗೆ ಹಾಕಿ ತಕ್ಕೋಬೇಕು. ನಮ್ಮ ಕೋಫ್ತಾ ಮಾಡಲಿಕ್ಕೆ ಮುಂಚೆ ಸೋರೆಕಾಯಿ ಗ್ರೇಟೆಡ್ ತಗೋಬೇಕು. ಅದ್ರೊಳಗೆ ಒಂದು ಸ್ವಲ್ಪ ಅರಿಶಿನ, ಖಾರ ಪುಡಿ, ಗರಂ ಮಸಾಲ, ಉಪ್ಪು, ಆಮೇಲೆ ಒಂದು ಸ್ವಲ್ಪ ಟೇಸ್ಟಿಗೆ ಮ್ಯಾಜಿಕ್ ಮಸಾಲ ಹಾಕ್ಬೇಕು. ಮುಂದೆ ಒಂದು ಬಟ್ಲದಷ್ಟು ಕಡ್ಲಿ ಹಿಟ್ಟು, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಅದನ್ನ ಚಲೋತ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಕೋಫ್ತಾ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಕೊಡ್ಬೇಕು. ಆಮೇಲೆ ಅವನ್ನ ಬ್ರೆಡ್ ಕ್ರಮ್ಸ್ ಒಳಗೆ ಎದ್ದಿ ಚಂದಾಗಿ ಕೋಟ್ ಮಾಡ್ಕೋಬೇಕು. ಆಮೇಲೆ ಎಣ್ಣೆ ಬಿಸಿ ಆದ್ಕೂಳೆ ಒಂದೊಂದನ್ನ ಕೋಫ್ತಾ ಚಂದಾಗಿ ಕರ್ಕೊಂಡ್ರೆ ಅದು ಎಷ್ಟು ಚಂದ ಕಲರ್ ಬರ್ತದ ನೋಡ್ರಿ. ಆಮೇಲೆ ಇನ್ನೊಂದ್ ಕಡೆ ನಮ್ಮ ಪಲ್ಯದ ಬೇಸ್ ಪ್ಯೂರೆ ಮಾಡ್ಕೊಳಕ್ಕೆ ಒಂದು ಪ್ಯಾನ್ ತಗೊಂಡು ಅದ್ರೊಳಗೆ ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಬೆಳ್ಳುಳ್ಳಿ ಹಾಕಿ, ಒಣ ಮೆಣಸಿನ್ಕಾಯಿ ಹಾಕಿ ಚಂದಾಗಿ ಕೈ ಆಡ್ಸ್ಕೋಬೇಕು. ಆಮೇಲೆ ಸ್ವಲ್ಪ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಟೊಮ್ಯಾಟೊ ಎಲ್ಲ ಹಾಕಿ ಮತ್ತೆ ಚಂದಾಗಿ ಅದನ್ನ ಸೌತೆ ಮಾಡ್ಕೋಬೇಕು. ಆ ಬೇಸ್ ಫುಲ್ ಕ್ರೀಮಿ ಆಗ್ಬೇಕಂತ ಹೇಳಿದ್ರೆ ವಾಲ್ನಟ್ಸ್ ಆಮೇಲೆ ಕಾಜು ಹಾಕಿ ಅದನ್ನ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಅದು ರೂಮ್ ಟೆಂಪ್ರೇಚರ್ಗೆ ಬಂದ ಕೂಡಲೇ ಅದ್ರದ್ದು ಒಂದು ಪೇಸ್ಟ್ ಮಾಡ್ಕೋಬೇಕು. ಈಗ ಪಲ್ಯ ಮಾಡಲಿಕ್ಕೆ ನಾವು ಆಗಲೇ ಯೂಸ್ ಮಾಡಿದ್ದನ್ನು ಪ್ಯಾನ್ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಅಲ್ಲ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಆಮೇಲೆ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಒಂದು ಸ್ವಲ್ಪ ತಾಳಿಸ್ಕೋಬೇಕು. ಆ ತಾಳೆ ಆದ ಕೂಡಲೇ ನಾವು ಆಗಲೇ ಮಾಡಿದ ಪೇಸ್ಟನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಅದರೊಳಗೆ ಅರಿಶಿನ, ಖಾರ ಪುಡಿ, ಗರಂ ಮಸಾಲ, ಆಮೇಲೆ ಮ್ಯಾಗಿ ಮಸಾಲ ಹಾಕ್ಬೇಕು. ಆಮೇಲೆ ಎಲ್ಲ ಫ್ಲೇವರ್ಸ್ ಎನ್ಹಾನ್ಸ್ ಮಾಡಲಿಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕು. ಆಮೇಲೆ ಟೇಸ್ಟ್ ಪ್ರಕಾರ ಉಪ್ಪು ಹಾಕ್ಬೇಕು. ಆಮೇಲೆ ಎಲ್ಲದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಅದ್ರ ಮೇಲೆ ಕೊತ್ತಂಬರಿ ಹಾಕಿ ಚೆಂದಾಗಿ ಗಾರ್ನಿಷ್ ಮಾಡ್ಬೇಕು. ಆಮೇಲೆ ನಾವು ಕರದಿಟ್ಟಿದ್ದ ಕೋಫ್ತಾನ ಅದ್ರೊಳಗೆ ಒಂದೊಂದನ್ನ ಹಾಕ್ಬೇಕು. ಅಂದ್ರ ನಮ್ಮ Restaurant Style ಸೋರೆಕಾಯಿ ಅಥವಾ ಲೌಕಿದ್ದ ಕೋಫ್ತಾ ರೆಡಿ ಅದ. ನೀವು ಇದನ್ನ ಮನೆಯೊಳಗೆ ಟ್ರೈ ಮಾಡ್ರಿ. ಆಮೇಲೆ ನಂಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೆಂಗಾತಂತ ಹೇಳ್ರಿ. ಆಮೇಲೆ please like, share and subscribe.